ಗಿಲ್ಲಿಗೆ ನಾವು ತೊಂಬತ್ತೊಂಬತ್ತು ಓಟ್ಗಳನ್ನ ಮಾಡಿ ಆಯಿತು, ನೀವು ಕೂಡ ಮಾಡಿ, ಓಕೆನಾ?
ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನು ಈ ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ಏನು ಅಂದರೆ, ಬಿಗ್ ಬಾಸ್ ಗಿಲ್ಲಿ ವಿನ್ ಆಗಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಕೆಲಸ ಮಾಡ್ತಾಯಿದ್ದೆ, ವಿಡಿಯೋ ಮಾಡೋ ಉದ್ದೇಶ ಇರಲಿಲ್ಲ. ಆ್ಯಕ್ಚುಲಿ ನಾನು ತುಂಬ ದಿವಸದಿಂದ ವಿಡಿಯೋ ಮಾಡೋದೇ ಬಿಟ್ಟಿದ್ದೀನಿ, ಬಟ್ ಇವತ್ತು ವಿಡಿಯೋ ಮಾಡಬೇಕನ್ನಿಸ್ತು. ಗಿಲ್ ಗಿಲ್ಲಿ ಕ್ರೇಜ್ ನೋಡಿ, ನಾವು ಹೇಳ್ಬೇಕಾಗೇ ಇಲ್ಲ ಅವರಿಗೆ ವೋಟ್ ಮಾಡಿ ಅಂತ. ಎಲ್ಲರೂ ಆಲ್ಮೋಸ್ಟ್ ಅವರವರೇ ಅವ್ರವ್ರ ಮನಸ್ಸಲ್ಲೇ ಅಂದ್ಕೊಂಡು ಎಲ್ಲರೂ ಕೂಡ ವೋಟ್ ಮಾಡ್ತಾಯಿದ್ದಾರೆ. ಆದರೂ ಕೂಡ ನಾನು ಒಂದು ಸಲ ಕೇಳೋಣ ಅಂತ ಹೇಳಿ, ಎಲ್ಲರೂ ಪ್ಲೀಸ್ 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 ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿನೇ ಗೆಲ್ಲಿ. ಯಾಕಂದರೆ ನಮ್ಮ ಊರಿನ ಕಡೆಯವರು, ನಾವು ಕೂಡ ಮಳವಳ್ಳಿ ಸೈಡು, ಅಂದರೆ ನಮ್ಮದು ತಲಕಾಡು ಬರುತ್ತೆ, ನರಸೀಪುರ ಸೈಡ್ ಬರುತ್ತೆ. ಸೊ ನಮ್ಮ ಕಡೆಯವರು ಗೆಲ್ಲಿ ಅಂತ ಹೇಳಿಬಿಟ್ಟು, ಹಾಗೆ ಗಿಲ್ಲಿ ಯಾಕೆ ಗೆಲ್ಲಬೇಕು ಅಂತ ನಮ್ಮ ಪ್ರಕಾರ ಹೇಳಬೇಕು ಅನ್ನೋದಾದರೆ, ನೂರ ಹನ್ನೊಂದು ದಿವಸ ನಮ್ಮನ್ನು ಸಂಪೂರ್ಣವಾಗಿ ನಗಿಸಿದ್ದಾರೆ, ಅದಕ್ಕೋಸ್ಕರ ಗಿಲ್ಲಿ ಗೆಲ್ಲಬೇಕು. ನಾವಂತೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಶಾಪಲ್ಲಿ ಕುತ್ಕೊಂಡು ಬೇಜಾರಾಗ್ತಾ ಇರತ್ತೆ, ಯಾರಾದರೂ ಕಸ್ಟಮರ್ಸ್ ಇಲ್ಲ ಅಂತಂದರೆ ಆ ಟೈಮಲ್ಲೆಲ್ಲ ಬಿಗ್ ಬಾಸ್ ಹಾಕ್ಕೊಂಡು ಗಿಲ್ಲಿದೇ ವೀಡಿಯೋಸ್ಗಳನ್ನ ಹಾಕ್ಕೊಂಡು ನೋಡ್ತಾ ಇದ್ವಿ. ತುಂಬಾ ನಕ್ಕಿದ್ದೀವಿ. ಮೂರು ತಿಂಗಳಿಂದ ಏನೇ ಪ್ರೆಷರ್ ಇದ್ದರು, ಏನೇ ಟೆನ್ಷನ್ ಇದ್ದರು, ಒಂಬತ್ತುವರೆ ಎಷ್ಟೊತ್ತಿಗೆ ಆಗುತ್ತಪ್ಪ ಅಂತ ಹೇಳಿ ಕಾಯ್ತಾ ಇದ್ವಿ ಬಿಗ್ ಬಾಸ್ ನೋಡಲಿಕ್ಕೆ. ಅದರಲ್ಲಿ ಏನಾದರೂ ಕಾಮಿಡಿ ಇರತ್ತೆ, ನಗಾಡ್ಬೋದು, ಬೆಳಗ್ಗೆಯಿಂದ ಆಗಿರೋ ಟ್ರೆಸ್ ಎಲ್ಲ ಸ್ಟ್ರೆಸ್ ಎಲ್ಲ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಕಾಯ್ಕೊಂಡು ಕೂತಿರ್ತಾ ಇದ್ವಿ. ನಮ್ಮ ಮನೆಯಲ್ಲಂತೂ ನಮ್ಮ ಯಜಮಾನ್ರಿಗಂತೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ನು ಅದು ಜಿಯೋ ಹಾಟ್ ಸ್ಟಾರ್ ಲೈವ್ ಹಾಕ್ಕೊಂಡ್ಬಿಟ್ಟು ಯಾವಾಗಲೂ ಗಿಲ್ಲಿದೆ ವೀಡಿಯೋಸ್ ನೋಡೋರು. ಅದನ್ನು ಮಿಸ್ ಮಾಡಿದ್ರು ಫೇಸ್ಬುಕ್ಕಲ್ಲಿ ರೀಲ್ಸಲ್ಲೆಲ್ಲ ವೀಡಿಯೋಸ್ ಬರುತ್ತಲ್ಲ, ಅದನ್ನೆಲ್ಲ ನೋಡೋರು, ನಗಾಡೋರು. ತುಂಬಾ ತುಂಬಾ ಎಂಜಾಯ್ ಮಾಡಿದ್ದೀವಿ. ತ್ರೀ ಮಂತ್ಸು ಅವ್ರು ನಮಗೆ ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ವೋಟ್ಸ್ನ ಹಾಕಬೇಕು. ನಾನು ಸೀಸನ್ ಒನ್ನಿಂದನೂ ಫಾಲೋ ಮಾಡ್ತಾಯಿದ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೂಡ. ನಮಗೆ ಬಿಗ್ ಬಾಸ್ ಅಂದರೆ ಇಷ್ಟ, ಹಾಗೆ ಸುದೀಪ್ ಸರ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರನೇ ಬಿಗ್ ಬಾಸ್ನ ನೋಡ್ತೀವಿ. ಅವ್ರು ಏನು ಮಾತಾಡ್ತಾರೆ ಅಂತ ನಾವು ತಿಳ್ಕೊಬೇಕು ಅಂದರೆ ಬಿಗ್ ಬಾಸ್ ನೋಡಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ನೋಡ್ತೀವಿ. ಬಟ್ ಈ ಸೀಸನಲ್ಲಿ ತುಂಬ ಅಂದರೆ ತುಂಬ ಗಿಲ್ಲಿ ಫ್ಯಾನ್ಸು ಆಗಿಬಿಟ್ಟಿದ್ದಾರೆ. ಅವರ ಡೈಲಾಗ್ಸ್ಗಳಿಗೆ, ಅವ್ರು ಮಾಡೋ ಕಾಮಿಡಿಗೆ ತುಂಬ ಅಂದರೆ ತುಂಬ ಜನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಏನಾಯಿತು ಅಂತ ಹೇಳಿದ್ರೆ, ನಿನ್ನೆ ಮಧ್ಯಾಹ್ನ ನಾನು ಹೊರಗಡೆ ಹೋಗ್ತಾ ಇದ್ದೆ ಅಂತ ಒಂದು ಬಸ್ ಸ್ಟಾಪ್ ಹತ್ರ ನಿಂತ್ಕೊಂಡಿದ್ದೆ. ಅಲ್ಲೊಂದು ಪೆಟ್ಟಿ ಅಂಗಡಿ ಇದೆ. ಅವ್ರು ಕೂಡ ಕೇಳ್ತಾಯಿದ್ರು ನನಗೆ, ನಾನು ಮೊಬೈಲ್ ನೋಡ್ತಾ ಇದ್ದೆ ಆವಾಗ, ಯಾರು ಗೆಲ್ಲಬೇಕು ಅಂತ ಅನ್ಸ್ ಗಿಲ್ಲಿನೇ ಗೆಲ್ಲಬೇಕಲ್ವ, ನಮ್ಮ ಬಡವ್ರ ಮನೆ ಹುಡುಗ, ಆಮೇಲೆ ಚೆನ್ನಾಗಿ ಕಾಮಿಡಿ ಮಾಡ್ತಾನೆ, ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾನೆ, ಅವನೇ ಗೆಲ್ಲಬೇಕಲ್ವೇ ನಮ್ಮ, ಓಟ್ ಹೆಂಗೆ ಮಾಡಬೇಕಮ್ಮ ಅಂತ ಹೇಳಿ ಕೇಳಿದ್ರು. ಸೊ ನನಗದು ಒಂಥರ ಶಾಕ್ ಆಯಿತು. ಆಮೇಲೆ ನಿಮ್ಮ ಮೊಬೈಲಲ್ಲಿ ಮಾಡೋಕ್ಕಾಗಲ್ಲ ಅಂಕಲ್, ಸ್ಮಾರ್ಟ್ಫೋನ್ ಇರಬೇಕು ಅಂತ ಹೇಳಿ ಹೇಳಿದೆ. ಆಮೇಲೆ ಹೋಗ್ಲಿ ಬಿಡಮ್ಮ, ನನ್ನ ಮಗನಿಗೆ ಹೇಳ್ಬಿಟ್ಟು ಮಾಡಿಸ್ತೀನಿ ಅಂತ ಹೇಳಿ ಹೇಳಿದ್ರು. ಸೊ ಅವಾಗ ಅನ್ನಿಸ್ತು ನನಗೆ, ಎಷ್ಟೆಲ್ಲ ಕ್ರೇಜ್ ಇದೆ ಅಲ್ವ. ಈ ಸಲ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ ಒಂದು ಏಜ್ ಗ್ರೂಪ್ ಇರ್ತಿತ್ತು, ಅಂಥವ್ರು ಮಾತ್ರ ಕುತ್ಕೊಂಡು ನೋಡ್ತಾಯಿದ್ರು ಅದು ಏನು ಶೋ ಅಂತ ಹೇಳ್ಬಿಟ್ಟು. ಈ ಸಲ ಗಿಲ್ಲಿಗೋಸ್ಕರ ಎಷ್ಟು ವಯಸ್ಸಾದವರೆಲ್ಲನೂ ಕೂಡ ನೋಡಿದ್ದಾರೆ. ಆಮೇಲೆ ನಾನು ಒಂದು ಟ್ರೋಲ್ ಮಾಡೋದ್ರಲ್ಲಿ ನೋಡ್ತಾ ಇದ್ದೆ, ಒಂದು ಏಜ್ ಆಗಿರೋ ಅಜ್ಜಿನ, ಅಂದರೆ ಇವಾಗ ಓಟ್ ಕೇಳೋ ಟೈಮಲ್ಲಿ ಬಿಗ್ ಬಾಸ್ ಒಳಗಡೆ ಹೋಗಿದ್ರಲ್ವ, ಆವಾಗ ವಯಸ್ಸಾದವ್ರನ್ನ ಕರ್ಕೊಂಡೋಗಿದ್ರು ಅಂತ, ಈ ಅಜ್ಜಿಗೆ ಏನು ಗೊತ್ತಿರುತ್ತೆ ಅಂತ ಕರ್ಕೊಂಡೋಗಿದ್ದೀರಾ ಬಿಗ್ ಬಾಸ್ ಅಂತ ಅಂದ್ಬಿಟ್ಟು ಟ್ರೋಲ್ ಪೇಜಲ್ಲಿ ಒಂದು ಹಾಕಿದ್ರು. ಹಂಗೆ ಅನ್ಕೋಬೇಡಿ, ಈ ಸಲ ವಯಸ್ಸಾದವರು ಕೂಡ ಬಿಗ್ ಬಾಸ್ ನೋಡ್ತಾ ಇದ್ದಾರೆ. ನಮ್ಮ ಮನೇಲಂತೂ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ನೋಡ್ತಾ ಇದ್ದಿಲ್ಲ, ಅವ್ರು ಕೂಡ ನೋಡ್ತಾರೆ ಇವಾಗ ಬಿಗ್ ಬಾಸ್ ಗಿಲ್ಲಿಗೋಸ್ಕರ. ಸೊ ಅವ್ನು ಮಾಡೋ ಕಾಮಿಡಿ ಈ ಸಲ ಒಂದು ರೀತಿ ಐಪ್ ಕ್ರಿಯೇಟ್ ಆಗಿತ್ತು. ಸೊ ನಮ್ಮ ಮನೇಲಂತೂ ಇಲ್ಲೂ ಅಷ್ಟೇ, ನಮ್ಮ ಅಮ್ಮನ ಮನೇಲಿ ಹೋದರೂ ಅಷ್ಟೇ, ನಮ್ಮಮ್ಮನ ಮನೇಲಂತೂ ಗೋಡೆ T V scree smart T V ಇರೋದು. ಸೊ ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಟ್ಟು ಒಳ್ಳೆ ಫಿಲ್ಮ್ ನೋಡ್ದಂಗೆ ನೋಡ್ತಾ ಇದ್ವಿ ನಾವು ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ತನಕ. ಏನು ಒಂಚೂರು ನಿಶ ನಿಶಬ್ದವಾಗಿ ಏನು ಸೌಂಡ್ ಮಾಡಿದಿರ ಕುತ್ಕೊಂಡು ನಾನು, ನನ್ನ ತಂಗಿರು, ನಮ್ಮಪ್ಪ, ನಮ್ಮಮ್ಮ, ನಮ್ಮ ಅಕ್ಕನ ಮಗ ಒಬ್ಬ ಇದ್ದ, ಎಲ್ಲರೂ ಕುತ್ಕೊಂಡು ನೋಡ್ತಾ ಇದ್ವಿ. ಸೊ ತುಂಬ ಚೆನ್ನಾಗಿರ್ತಿತ್ತು. ಇಲ್ಲಿ ಅಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ನೋಡೋದು. ಅಲ್ಲಿ ಹೋದರೆ ಎಲ್ಲರೂ ಸುತ್ತಲೂ ಕುತ್ಕೊಂಡು ನೋಡ್ತಾ ಇದ್ವಿ. ಅದು ನಾನು ಆ್ಯಕ್ಚುಲಿ ಅವಾಗೆಲ್ಲ ವೀಡಿಯೋ ಮಾಡ್ಕೋಬೇಕಂತ ಅನ್ಕೊತಾ ಇದ್ದೆ, ಬಟ್ಟು ಮಾಡ್ಕೊಂಡಿರಲಿಲ್ಲ. ಬಟ್ ಈಗ ಅನಿಸ್ತು. ಸೊ ಎಲ್ಲರೂ ಹಾಕ್ತಾ ಇರ್ತೀರ ಓಟು, ಆದ್ರೂ ಇನ್ನು ಒಂದು ದಿನ ಬಾಕಿ ಇದೆ. ನಾಳೆ ಬೆಳಗ್ಗೆ ಹತ್ತು ಗಂಟೆವರೆಗೂ ಟೈಮ್ ಇದೆ ಅವ್ರಿಗೆ ವೋಟ್ ಮಾಡಲಿಕ್ಕೆ. ಸೊ ಆದಷ್ಟು ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲಿರೋರ ಫೋನೆಲ್ಲ ನೀವೇ ಈಸ್ಕೊಂಡು ವೋಟ್ ಮಾಡಿಬಿಡಿ, ಅವ್ರು ಮಾಡಿಲ್ಲ ಅಂತ ಹೇಳಿದ್ರೆ. ನಾನು ಹಂಗೆ ಮಾಡಿದ್ದೀನಿ, ನಮ್ಮ ಶಾಪಿಗೆ ಬರೋರಿಗೆಲ್ಲ ಹೇಳಿದ್ದೀನಿ. ಆ್ಯಂಡ್ ನಮ್ಮ ಪಕ್ಕದ ಶಾಪವ್ರು ಅವರೇನು ಅಷ್ಟೊಂದು ಬಿಗ್ ಬಾಸ್ ನೋಡಲ್ಲ, ಯಾವಾಗಾದರೂ ನಾವು ನೋಡ್ತಿರುವಾಗ ಬಂದು ನೋಡ್ತಾರಷ್ಟೇ. ಅವ್ರ ಫೋನೆಲ್ಲ ಈಸ್ಕೊಂಡು ನಾನು ವೋಟ್ ಮಾಡಿದ್ದೀನಿ. ಸೊ ನೀವು ಕೂಡ ಹಾಗೆ ಮಾಡಿ, ಎಲ್ಲರ ಫೋನ್ಗಳನ್ನು ನೀವೇ ತೊಗೊಂಡು ನೀವೇ ವೋಟ್ ಮಾಡಿಬಿಡಿ. ಸೊ ಗಿಲ್ಲಿನೇ ಗೆಲ್ಲಿ ಈ ಸಲ. ನಾನು ಲಾಸ್ಟ್ ಟೈಮ್ ಕೂಡ ಒಂದು ವೀಡಿಯೋ ವಿಡಿಯೋ ಮಾಡಿದ್ದೆ, ಹನುಮಂತು ವಿನ್ ಆಗಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗೆ ಹನುಮಂತು ವಿನ್ ಆದರು. ಸೊ ಈ ಸಲ ಗಿಲ್ಲಿ ವಿನ್ ಆಗಬೇಕು ಅಂತ ಆಸೆ ಇದೆ, ಗಿಲ್ಲಿನೇ ವಿನ್ ಆಗಲಿ. ಸೊ ಇಷ್ಟು ನಮಗೆ ಖುಷಿ ಕೊಟ್ಟಿರೋದಕ್ಕೆ, ನಮ್ಮನ್ನೆಲ್ಲ ಮೂರು ತಿಂಗಳು ನಗಿಸಿರೋದಕ್ಕೆ ತುಂಬ ತುಂಬ ತುಂಬಾ thanks Gilli ಅವರೇ. ನಿಮ್ಮ ಹಾಸ್ಯ ಹೀಗೆ ಮುಂದುವರಿಲಿ. ಯಾರು ಏನೇ ಅಂದ್ಕೊಳ್ಳಿ, ತೇಜೋವಧೆ ಮಾಡ್ತಾನೆ ಅಂತನೋ ಅಥವಾ ಕಾಲು ಎಳಿತಾನೆ ಅಂತನೋ ಅಥವಾ ಕೆಳಗಿಟ್ಟು ಮಾತಾಡ್ತಾನೆ ಅಂತ ಯಾರು ಏನಾದರೂ ಅಂದ್ಕೊಳ್ಳಿ, ನಿಮ್ಮ ಕಾಮಿಡಿನ ನೀವು ಮುಂದುವರಿಸಿ ಹೀಗೆ ಎಲ್ಲರಿಗೂ ಖುಷಿ ಕೊಡ್ತಾಯಿರಿ, ನಗಿಸ್ತಾಯಿರಿ, ನೀವು ಕೂಡ ನಗ್ತಾಯಿರಿ. Thank you Gilli. And once again vote for Gilli, please please please. ಎಲ್ಲರೂ ಗಿಲ್ಲಿಗೆ ವೋಟ್ ಮಾಡಿ, ಗಿಲ್ಲಿನ ವಿನ್ ಮಾಡಿ. ಗಿಲ್ಲಿ ಅವ್ರಿಗೋಸ್ಕರ ಯಾರೆಲ್ಲ ಎಷ್ಟೊಂದೆಲ್ಲ ಮಾಡ್ತಾಯಿದ್ದಾರೆ ಅಂದರೆ, ವೋಟ್ ಮಾಡಿ ತೋರಿಸಿರೋದಕ್ಕೆ ಬಟ್ಟೆ ಕೊಡೋದಾಗಿರ್ಬೋದು, ಟೀ ಶಾಪಲ್ಲಿ ಟೀ ಕೊಡ್ತಾ ಇರೋದಾಗಿರ್ಬೋದು, ಅಥವಾ ಹೋಟೆಲ್ಗಳಲ್ಲೆಲ್ಲ ಊಟ ಕೊಡೋದಾಗಿರ್ಬೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ದಾರೆ. ಹಂಗಿರುವಾಗ ನಾವು ನಮ್ಮ ಕೈಯಲ್ಲಾಗಿದ್ದು ಒಂದು ಸಣ್ಣ ವೀಡಿಯೋ ಯಾಕೆ ಮಾಡಬಾರ್ದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡ್ತಾಯಿರೋದು. ಆಮೇಲೆ ಇವಳೇನು ಭಾರಿ ದೊಡ್ಡಿದು ಅಂತ ವೀಡಿಯೋ ಮಾಡ್ತಾಯಿದ್ದಾಳೆ ಅಂತೆಲ್ಲ ಅಂದ್ಕೊಂಬೇಡಿ. ನನ್ನ ಅನಿಸಿಕೆನ ನಾನು ಶೇರ್ ಮಾಡ್ಕೊಬೇಕಂತ ವೀಡಿಯೋ ಮಾಡ್ತಿರೋದು. ಹಾಗೆಯೇ ಇನ್ನು ಮುಂದೆ ಇದೆಲ್ಲ ಅವರ ತುಂಟಾಟಗಳನ್ನ, ತರಲೆಗಳನ್ನ ನೋಡೋದಕ್ಕೆ ಸಿಗಲ್ಲ. ಅಂದರೆ ಬೇರೆ ಶೋಗಳಲ್ಲೂ ಮಾಡ್ತಾರೆ, ಬಟ್ ಇಷ್ಟೊಂದೆಲ್ಲ ಲೈವಾಗಿ ನೋಡಲಿಕ್ಕೆ ಸಿಗಲ್ಲ. ಅಲ್ಲೆಲ್ಲ ಅವ್ರದ್ದು ಸ್ಕ್ರಿಪ್ಟ್ ಏನಿರುತ್ತೋ ಅದ್ರ ಪ್ರಕಾರ ವಿ ಕಾಮಿಡಿಗಳನ್ನ ಮಾಡ್ತಾರೆ. ಇಲ್ಲಿ ಲೈವಾಗಿ ಅವರು ಆ ಸ್ಪಾಟಲ್ಲೇ ಕಾಮಿಡಿನ ಮಾಡ್ತಾಯಿದ್ದಿದ್ದು. ಸೊ ಅದನ್ನೆಲ್ಲ ನೋಡ್ಲಿಕ್ಕೆ ಸಿಗಲ್ಲ. ಹಾಗೆ ರಕ್ಷಿತನ ಜೊತೆ ಮತ್ತು ಕಾವ್ಯ ಜೊತೆ ರೇಗ್ಸೋದನ್ನೆಲ್ಲ ನೋಡ್ಲಿಕ್ಕೆ ಸಿಗಲ್ಲ. ಸೊ ಅದು ಬೇಜಾರಾಗತ್ತೆ. ಸೊ ಹಾಗೆ ಗಿಲ್ಲಿಯವ್ರಿಗೋಸ್ಕರ ಎಷ್ಟೊಂದು ಜನ ಟ್ಯಾಟೂಸ್ ಎಲ್ಲ ಹಾಕಿಸ್ಕೊಂಡಿದ್ದಾರೆ. ಮತ್ತು ಈ ಸಂಕ್ರಾಂತಿ ಟೈಮಲ್ಲಿ ಹಸುಗಳ ಮೇಲೆ ಎಲ್ಲ ಗಿಲ್ಲಿ ಹೆಸರು ಬರೆದಿದ್ರು, ಮತ್ತು ಅವ್ರದ್ದು ಪೇಂಟಿಂಗ್ ಎಲ್ಲ ಬರ್ ಮಾಡಿದರು. ಸೊ ಎಷ್ಟೊಂದಿದೆ ವಿಷಯಗಳು. ಸೊ ಅದನ್ನೆಲ್ಲ ನೋಡಿ ಅಂತೂ ತುಂಬಾ ಈ ಸಲ ಅಂತೂ ರಾಜ್ ರಾಜಕಾರಣಿಗಳೆಲ್ಲ ಅವ್ರಿಗೆ ಓಟ್ ಕೇಳ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ಗಿಲ್ಲಿನೇ ಗೆಲ್ಲೋದು, ಅವರೇ ಗೆಲ್ಲಬೇಕು ಅಂತಲೂ ಕೂಡ ಅನಿಸುತ್ತೆ. ಸೊ ಯಾರೆಲ್ಲ ವೋಟ್ ಮಾಡಿಲ್ವೋ ದಯವಿಟ್ಟು ಬೇಗ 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 ಹೋಗಿ ನಿಮ್ಮ ಓಟ್ಗಳನ್ನು ಮಾಡಿ. ನಾಳೆ ಹತ್ತು ಗಂಟೆವರೆಗೂ ಟೈಮ್ ಇರುತ್ತೆ. ನಾಳೆ ರಾತ್ರಿ ಹನ್ನೊಂದು ಗಂಟೆಗೆ ಗೊತ್ತಾಗುತ್ತೆ ಯಾರು ವಿನ್ ಆಗ್ತಾರೆ ಅಂತ. ಸೊ ಅಲ್ಲಿ ತನಕ ವೇಟ್ ಮಾಡ್ತಾ ಇರೋಣ ಅಂತ ಹೇಳ್ತಾ ನಾನು ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye, take care.
ಏನು ಕೇಳಿಸ್ತಾ ಇದ್ದೀರಣ್ಣ? ಹ್ಞೂ, ಏನು ಈ ಥರ ಓಟು?
ಗಿಲ್ಲಿಗೆ ನಾವು ತೊಂಬತ್ತೊಂಬತ್ತು ಓಟ್ಗಳನ್ನ ಮಾಡಿ ಆಯಿತು. ನೀವು ಕೂಡ ಮಾಡಿ, ಓಕೆನಾ? Ninety nine votes done. ಗಿಲ್ಲಿಗೆ ನಾವು ತೊಂಬತ್ತೊಂಬತ್ತು ಓಟ್ಗಳನ್ನ ಮಾಡಿ ಆಯಿತು. ನೀವು ಕೂಡ ಮಾಡಿ, ಓಕೆನಾ? Ninety nine votes for Gilli.